ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರ್ಣ ಕಾರ್ ಗಾಡಿ ತೊಗೊಂಬಿಟ್ಟು ಅಲ್ಲಿಗೆ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಒಂದು ವಿಡಿಯೋ ಬರುತ್ತೆ, ಅದು ಅವ್ರ ಅಮ್ಮನದೇ ಆಗಿರುತ್ತೆ. ಅವ್ರ ಅಮ್ಮನೇ ಬೇಕಂಥೇಳಿ ಹಗ್ಗ ಕಟ್ಕೊಂಡ್ಬಿಟ್ಟು ಅವಳೇ ವಿಡಿಯೋ ಮಾಡಿ ಬೇರೆ ಹುಡುಗನ ಕೈಲಿ ಫೋನ್ ಕೊಟ್ಟು ವಿಡಿಯೋ ಮಾಡಿಸ್ಬಿಟ್ಟು ಕರ್ಣನಿಗೆ ಕಳಿಸಿರ್ತಾಳೆ. ಯಾರು ನೀವೆಲ್ಲ ಏನು ಮಾಡ್ತಾಯಿದ್ರು, ನನಗೆ ಬಿಡ್ರೋ ಬಿಡ್ರೋ ಅಂಥೇಳಿ ಅಂತ ಇರ್ತಾಳೆ ಅವರಮ್ಮ. ಅದನ್ನು ನೋಡಿಬಿಟ್ಟು ಕರ್ಣ, ಏ ಬ್ಲ್ಯಾಕ್ ರೋಸ್ ಏನು ಮಾಡ್ತಾ ಇದ್ದಾನೆ ಇವನು, ಈ ಥರ ಎಲ್ಲ ಯಾಕೆ ಮಾಡ್ತಾ ಇದ್ದಾನೆ, ನಮ್ಮ ಅಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾನೆ ಅಂತೇಳ್ಬಿಟ್ಟು. ಈ ಕಡೆ ಪ್ರಸನ್ನ ಬಂದುಬಿಟ್ಟು ಬ್ಲ್ಯಾಕ್ ರೋಸು ಒಂದು ಹುಡುಗ ಅಲ್ಲ ಒಂದು ಹುಡುಗಿ ಅಂತ ಅವ್ನ ಕರುಣನಿಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾದರೆ ಎಷ್ಟು ಶಾಕ್ ಆಗ್ತಾನೋ ಅಂತಲೂ ಗೊತ್ತಿಲ್ಲ. ಬ್ಲ್ಯಾಕ್ ರೋಸ್ ನೀ ಯಾರು ಅಂತ ನನಗಾದರೂ ತೋರಿಸ್ಬೋದಲ್ಲ ಅಂತ ಇರ್ತಾನೆ. ಈ ಕಡೆ ಇಲ್ಲ ಇಲ್ಲ, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು, ಟೈಮ್ ಬಂದಾಗ ತಾನೇ ಎಲ್ಲ ಗೊತ್ತಾಗುತ್ತೆ ಅಂಥೇಳಿ ಬ್ಲ್ಯಾಕ್ ರೋಸ್ ಹೇಳ್ತಾ ಇರ್ತಾರೆ. ಈ ಕಡೆ ಒಂದು ಹುಡುಗನ ಬಿಟ್ಟಿರೋ ಕರ್ಣ ಅವ್ನು ಬಂದುಬಿಟ್ಟು ಅವರು ಮಾತಾಡ್ತಾ ಇರೋದು ಎಲ್ಲ ವಿಡಿಯೋನು ಮಾ ನೋಡಿ ವಿಡಿಯೋ ಮಾಡ್ತಾ ಇರ್ತಾನೆ. ಏನು ಇದು, ಒಂದು ಹುಡುಗ ಅಂದ್ಕೊಂಡಿದ್ದೀವಿ ನಾವೆಲ್ಲ ಬ್ಲ್ಯಾಕ್ ರೋಸನ್ನ, ಒಂದು ಹುಡುಗಿ ಅನ್ನೋದು ಇವಾಗ ತಾನೇ ಗೊತ್ತಾಗ್ತಾಯಿದೆ. ಇದನ್ನೇ ನೋಡಿಬಿಟ್ರೆ ಕರ್ಣ ತುಂಬ ಶಾಕ್ ಆಗ್ತಾನೆ. ಆದರೆ ಕರ್ಣ ಹೇಳ್ತಾ ಇರ್ತಾನೆ, ಇಲ್ಲ ಅವ್ರನ್ನ ಫಾಲೋ ಮಾಡಿದರೆ ಗೊತ್ತಾಗ್ಬೋದು ಯಾರು ಅನ್ನೋದು. ಆದರೆ ಬ್ಲ್ಯಾಕ್ ರೋಸ್ ಒಂದು ಹುಡುಗ ಅಲ್ಲ ಒಂದು ಹುಡುಗಿ, ಅದು ನಮ್ಮಮ್ಮನೇ ಅಂದರೆ ಯಾವ ಥರ ಶಾಕಲ್ಲಿ ಆಗ್ತಾನೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. Thank you for watching.